ತಾಲೂಕಿನ ಹಲಗಾ-ಮಚ್ಛೆ ಬೈಪಾಸ್ ರಸ್ತೆ ನಿರ್ಮಾಣ ಕಾಮಗಾರಿಕೆಯನ್ನು ನಿಗದಿ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು ಎಂದು ಸಂಸದ ಜಗದೀಶ್ ಶೆಟ್ಟರ್ ಸೂಚಿಸಿದರು. ಇಲ್ಲಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಂಗಳವಾರ ನಡೆದ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ, ನೈಋತ್ಯ ರೈಲ್ವೆ ಇಲಾಖೆ ಮತ್ತು ವಿಮಾನಯಾನ ಇಲಾಖೆ ಕೈಗೊಳ್ಳುತ್ತಿರುವ ವಿವಿಧ ಕಾಮಗಾರಿಗಳ ಅನುಷ್ಠಾನ ಕುರಿತು ಸಭೆಯಲ್ಲಿ ಅವರು ಮಾತನಾಡಿದರು. ಹೊನಗಾ ಜಾಡಶಾಪುರ್ ಮಧ್ಯ ನಿರ್ಮಿಸಿರುವ ರಿಂಗ್ ರಸ್ತೆ ನಿರ್ಮಾಣ ಕಾಮಗಾರಿಗೆ ಅಗತ್ಯವಿರುವ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು ಎಂದು ನಿರ್ದೇಶನ ಕೊಟ್ಟರು.
Our airport director Mr. Tyagarajan is also here. I welcome him also to the meeting. So ಅದನ್ನು ಸಬ್ಜೆಕ್ಟ್ ತಗೊಳ್ತೀವಿ. NHAI ಅದಕ್ಕೆ ಏನು ಕೆಲಸ ನಾವೀಗ ಮಾಡಬೇಕಾಗುತ್ತೆ, ಅದು ಸ್ವಲ್ಪ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಿ.
ಲ್ಯಾಂಡ್ ಬೇರೆ ಅಂತ. ಸೊ ಮೊದಲು ಇತ್ತು, ಅದು ಟೆಂಡರ್ನ ಅದು ಲ್ಯಾಂಡ್ ಮಾಡಿ ಕೊಡ್ತೀವಿ. ಸೊ ಇಲ್ಲ ಅಂದರೆ ಕಳಿಸಿದ್ವಿ.
ಹಾಂ.
ಯಾವುದು?
ಬೆಳಗುಂದಿ ಮತ್ತು ನಾವಲಿ ಸರ್, ಎರಡು ಅವಾರ್ಡು ನಾವು ಸಬ್ಮಿಟ್ ಮಾಡಿದ್ದೀವಿ ಸರ್.
ಸಾಡ್ ಶಾಪುರ್ ಏನಾಯ್ತು?
ಸರ್, ಜಾಡ್ಶಾಪುರ ಮತ್ತು ವಾಲ್ವಾಡೆ ಎರಡು ಮಾಡ್ಬೇಕು ಸರ್. ಇನ್ನೂ ವ್ಯಾಲ್ಯೂಯೇಷನ್ ರಿಪೋರ್ಟ್ ಬರ್ಬೇಕು ಸರ್ ಅದರಲ್ಲಿ.
ಇದು ರಿಂಗ್ ರೋಡ್ ಅಲ್ಲ?
ಹಾಂ, phase 1 ring road phase 1.
Phase one, phase one, ring road phase two.
Yes. So ಇದರಲ್ಲಿ ಮೂರು ಪಾಯಿಂಟ್ಸ್ ಸರ್. ಒಂದು ಏನಂದ್ರೆ, ಈಗ ನಾವು 5 ಎಕರೆ ಮಾತ್ರ ಕ್ವಾಶ್ ಮಾಡಿದ್ದಾರೆ ಆಲ್ರೆಡಿ. ಆ ಕ್ವಾಶ್ಡ್ ಆರ್ಡರ್ ಏನಿದೆ.
ಬೆಳಗಾವಿ ಹುನಗುಂದ ರಾಯಚೂರು ರಸ್ತೆಯಲ್ಲಿ ಬೆಳಗಾವಿ ಲೋಕಸಭೆ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವ 43 ಕಿಲೋಮೀಟರ್ ಮಾರ್ಗದಲ್ಲಿನ ಭೂಸ್ವಾಧೀನ ಪ್ರಕ್ರಿಯೆ ಮುಗಿಸಿ ಕಾಮಗಾರಿ ಆರಂಭಕ್ಕೆ ಅನುಕೂಲ ಕಲ್ಪಿಸಬೇಕು ಎಂದು ಸೂಚಿಸಿದರು. ಬೆಳಗಾವಿ ಚೆನ್ನಮ್ಮ ಕಿತ್ತೂರು ಧಾರವಾಡ ನೇರ ರೈಲು ಮಾರ್ಗ ನಿರ್ಮಾಣ ಯೋಜನೆಗೆ ಭೂಮಿ ನೀಡಿದ ರೈತರಿಗೆ ಸರ್ಕಾರದಿಂದ ತ್ವರಿತವಾಗಿ ಪರಿಹಾರ ನೀಡಬೇಕು ಎಂದರು. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕ ಭುವನೇಶ್ ಕುಮಾರ್, ಸಾಂಬ್ರಾ ವಿಮಾನ ನಿಲ್ದಾಣದ ನಿರ್ದೇಶಕ ಎಸ್ ತ್ಯಾಗರಾಜನ್ ಇತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.